ರಫೀಕಿನಿಗೆ ಫೋನ್ ಮಾಡಿ ಕೇಳಿದರು ಇವರು, ಏನು ಮಾಡಿದೆ, ಕೊಂದಾಕಿದ್ರ, ಎಲ್ಲಿ ಉಂಟು, ನನ್ನ ಅಣ್ಣ ಬರಲಿಲ್ಲ. ಇವರೆಲ್ಲ ಹುಡುಕಿದ ಮೇಲೆ, ಅಣ್ಣನನ್ನು ಹುಡುಕಿದ ಮೇಲೆ ಅವನಿಗೆ ಫೋನ್ ಮಾಡಿ ಕೇಳಿದ್ದು, ಎಲ್ಲಿ ಬಿಟ್ಟಿದ್ರು, ಎಲ್ಲಿ ಕಳಿಸಿದ್ರು, ಸಾಯಿಸಿದ್ರ, ಕೊಂದಾಕಿದ್ರ, ನಮಗೆ ಇದು ಅದು ಇದಕ್ಕೆ ದಫನಾದರೂ ಮಾಡಲಿಕ್ಕೆ ನೀವು ಅದು ಆ ಬಾಡಿಯನ್ನಾದರೂ ಕೊಡಿ ಅಂತೇಳಿ ಇವಳು ಹೇಳಿದ್ದು. ಆವಾಗ ಅವ ಹೇಳಿದ, ನಾನು ನಿನಗೆ ವೀಡಿಯೋ ಎಲ್ಲ ತೋರಿಸ್ತೇನೆ, ಅವನು ಏನೆಲ್ಲ ಮಾಡಿದೆ ಅಂತೇಳಿ ನಾನು ವೀಡಿಯೋ ಎಲ್ಲ ತೋರಿಸ್ತೇನೆ ಅಂತೇಳಿ ಇವಳ ಮನೆಗೆ ರೂಮಿಗೆ ಬಂದರು ಬಂದರು ಬಂದು ಎಲ್ಲ ವಿಷಯಗಳನ್ನು ಇವಳಿಗೆ ತೋರಿಸಿದ್ದು. ತೋರಿಸಿದ್ದು ಮಾತ್ರ ಅಲ್ಲ, ಇದು ಮೆಣಸಿನ ಇದು ನೀ ಇದು ನೀರು ಹಾಕೋದನ್ನೆಲ್ಲ ತೋರಿಸಿದ್ದಾನೆ. ಅದು ಇವರಿಗೆ, ತಂಗಿಗೆ. ಆಮೇಲೆ ಅದು ಮಾತ್ರ ಅಲ್ಲ, ಅವಳನ್ನು ಕೈ ಹಿಡೀಲಿಕ್ಕೆಲ್ಲ ಅವನು ಹೋಗಿದ್ದಾಳೆ ಅಂತೇಳಿ ಇವಳು ಹೇಳ್ತಾರೆ.
ಹೌದು, ಬಂದಿದ್ದಾನೆ ಅವನು. ಫೋನ್ ನಮಗೆ ತೋರಿಸುವಾಗ ಹತ್ತಿರ ಹತ್ತಿರ ಈ ಥರ ಬರುವುದು, ಮತ್ತು ಆವಾಗ ಹತ್ತಿರ ಹತ್ತಿರ ನಿಲ್ಲುವುದು, ಒಳಗಡೆ ಒಳಗಡೆ ಬರುವ ಆ ಥರ ಮಾಡುದು, ಅದೆಲ್ಲ ಮಾಡ್ತಾ ಇದ್ದ ಅವನು.
ಅಲ್ಲಿ ನೆರೆಕೆರೆಯಲ್ಲಿ ರೂಮ್ ಹತ್ತಿರ ಇದ್ದವರನ್ನೆಲ್ಲ ಇವಳು ಕರೆಸಿ ಅಲ್ಲಿ ನಿಲ್ಲಿಸಿದ್ದಾರೆ.
ಅಲ್ಲಿ ನಿಲ್ಲಿಸಿದ್ದು ನಾನು.
ನಿಲ್ಲಿಸಿದ್ದು ಹೆದರಿಕೆ ಆಗಿ ಅವರೆಲ್ಲ ನಿಲ್ಲಿ ಅಂತೇಳಿ ಅವರೆಲ್ಲ ನಿಂತ್ಕೊಂಡು ಇದನ್ನೆಲ್ಲ ನೋಡಿದ್ದಾರೆ. ಅಲ್ಲಿ ಹತ್ತ ಪಕ್ಕದಲ್ಲಿ ಇದ್ದವರು ವಿಡಿಯೋವನ್ನು ನೋಡಿದ್ದಾರೆ.
ನೋಡಿದ್ದಾರೆ.